N W K R T C ಸಂಸ್ಥೆಯ ಅಭ್ಯರ್ಥಿಗಳು ಇಂದು ನಗರದ ಗೋಕುಲ್ ರಸ್ತೆಯಲ್ಲಿರುವ N W K R T C ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಿ ತಮ್ಮ ಹಕ್ಕಿಗಾಗಿ ಧ್ವನಿ ಎತ್ತಿದರು. ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಎಂಟುನೂರ ಹತ್ತೊಂಬತ್ತು ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದರೂ ಕೇವಲ ಒಂದು ಸಾವಿರ ಅಭ್ಯರ್ಥಿಗಳನ್ನಷ್ಟೇ ಆಯ್ಕೆ ಮಾಡಿರುವುದನ್ನು ಪ್ರತಿಭಟನಾಕಾರರು ಖಂಡಿಸಿದರು. ಆಯ್ಕೆಯಾದವರಲ್ಲಿ ಐನೂರು ಮಂದಿ ಎಸ್ಸಿ ಅಭ್ಯರ್ಥಿಗಳು ಹಾಗೂ ಉಳಿದ ಐನೂರು ಮಂದಿ ಇತರೆ ಪಂಗಡದವರಾಗಿದ್ದಾರೆ ಎಂದು ತಿಳಿಸಿದರು.
ನಿಮ್ಮ ಹೆಸರು?
ಚೆನ್ನವೀರಯ್ಯ.
ಚನ್ವೀರಯ್ಯ. ಯಾವ ಕಾರಣಕ್ಕೆ ಸತ್ಯಾಗ್ರಹ ಮಾಡ್ತಾ ಇದ್ರಿ, ಪ್ರೊಟೆಸ್ಟ್ ಮಾಡ್ತಾ ಇದ್ರಿ, ಏನಿದೆ?
ಸರ್, ಎರಡು ಸಾವಿರದ ಹತ್ತೊಂಬತ್ತರೊಳಗ ಕಾಲ್ಫಾರ್ಮ್ ಮಾಡಿದ್ರು. ಸರ್ಕಾರ ಬರ್ತಾವು ಹೋಗ್ತಾವು, ಹತ್ತು ಸರ್ಕಾರ ಎಲ್ಲ ಬರ್ತಾವ ಹೋಗ್ತಾವ. ಎರಡ್ ಸಾವಿರದ ಹತ್ತೊಂಬತ್ತರಾಗ ನಾವು ಅರ್ಜಿ ಕರೆದಿದ್ರು, ನಾವು ಅರ್ಜಿ ಹಾಕೇವಿ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿ ಮಟ್ಟ ಯಾವ ಕಾಲ್ಫಾರ್ಮ್ ಆಗಿಲ್ಲ. ಬಟ್ ಅಲ್ಲಿಂದ ಇಲ್ಲಿ ಮಟ್ಟ ಒಂದ ಸಾವಿರ ಮಂದಿ ಸಾಕ ಡಿಪಾರ್ಟ್ಮೆಂಟ್ಗೆ? ಒಂದ್ ಸಾವಿರ ಮಂದಿ ಸಾಕ? ಒಂದ್ ವರ್ಷಕ್ಕೆ ಐನೂರು ಜನ ರಿಟೈರ್ಡ್ ಹಾಕಾರ ಅಂತಂದ್ರ ಆರ್ ವರ್ಷದಾಗ ಮೂರ್ ಸಾವಿರ ಮಂದಿ ಆತ. ಮತ್ ಇನ್ನ ಒಂದ್ ಸಾವಿರ ತಗೊಂಡ್ರೆ ಎರಡ್ ಸಾವಿರ ಮಂದಿನ ಎಲ್ಲಿಂದ ತುಂಬ್ಕೊಂಡ್ರಿ ಇವ್ರು? ಹೊರಗುತ್ತಿಗೆ ಆಧಾರ ಅಂದ್ರೆ ನಮ್ಮನ್ ತುಂಬ್ಕೊಳಕ್ ಇವ್ರಿಗೆ ಪ್ರೀತಿ ಇಲ್ಲ. ಎಲ್ಲಾ ಕಾಂಟ್ರಾಕ್ಟ್ ಬೇಸಿಗೆ ತುಂಬ್ಕೊಂಡವ್ರಿಗೆ ತಿಂಗಳ ಇಪ್ಪತ್ತೆರಡ್ ಸಾವಿರ ಪಗಾರ ಕೊಡೋದು, ಮ್ಯಾಲೆ ಮೂವತ್ತೆರಡ್ ಸಾವಿರ ಹಚ್ಚೋದು ಯಾವ ನ್ಯಾಯ ಇದು? ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಆಗಿತ್ರಿ.
ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು.
ಎಂಟುನೂರ ಹದಿನಾಲ್ಕು ಪೋಸ್ಟ್ ಬ್ಯಾಕ್ಲಾಗ್ ಸೇರಿ. ಅದು ಈಗ ಒಂದ್ ಸಾವಿರ ಬ್ಯಾಕ್ಲಾಗ್ ಸೇರಿ ತಗೊಂಡ್ರ ಅದ್ರಾಗ ಐನೂರು ಪೋಸ್ಟ್ ಎಸ್ ಸಿ ಕಾಸ್ಟ್ಗೆ ಹೋಗ್ಯಾವ, ಐನೂರು ಪೋಸ್ಟ್ ಎಲ್ಲಾ ನಮ್ ಜನಾಂಗಕ್ಕೆ ಬಂದವ, ಎಲ್ಲಾ ಕಾಸ್ಟ್ಗೆ. ಉಳಿದಂತ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಯಾಕೆ ತುಂಬಿಕೊಳ್ಳಿಲ್ಲ ಇವ್ರು? ಇವತ್ತಿಗೆ ನೀವು ಹೋಗ್ರಿ, ಖಾಸಗೀಕರಣ ಒಂದ್ ಕೆಲಸ ಮಾಡ್ಬಿಡಲ್ಲ, ಖಾಸಗೀಕರಣ ಮಾಡ್ಬಿಡ್ಲಿ ಇವ್ರು. ನಮ್ಮ ಮೇಲೆ ಯಾಕೆ ಪ್ರೀತಿ ಇಲ್ಲ ಇವ್ರಿಗೆ? ನಾವೇನ್ ಅನ್ಯಾಯ ಮಾಡಿವಿ ಅಂದ್ರ ಎರಡ್ ಸಾವಿರದ ಹತ್ತೊಂಬತ್ತರ ನಾವೆಲ್ಲ ಅರ್ಜಿ ಹಾಕಿದ್ದ ತಪ್ಪ ಹಂಗಾರ? ಒಂದ್ ವರ್ಷ ಆರ್ ತಿಂಗಳ ಇವತ್ತು ಕಾಲ್ಫಾರ್ ಮಾಡ್ಯಾರ, ವೆರಿಫಿಕೇಶನ್ ಆತ್, ಎಲ್ಲಾ ಆತ್, ಮುಗಿದ್ ಬಿಡ್ದ ನಾವು ಹಾಕಿ. ಯಾಕಂದ್ರೆ ನೆಕ್ಸ್ಟ್ ಹಾಕಕ್ ನಮಗೆ ವಯಸ್ಸು ಇರ್ತಿತ್ತು, ಹಾಕ್ತಿದ್ವಿ. ಬಟ್ ಆರು ವರ್ಷ ಆತಲ್ರಿ ನಾವು ಹಾಕಿ, ನಮ್ಗೆ ಯಾಕೆ ನೌಕರಿ ಕೊಡ್ತಾ ಇಲ್ಲ ಇವ್ರು? ಸರ ಐದು ತಿಂಗಳಾಯ್ತು. ಎಲ್ಲಾ ಶಾಸಕರಿಗೆ, ಸಚಿವರಿಗೆ, ಯಾರ್ಯಾರ ಕಾಲ್ ಹಿಡಿಬೇಕಲ್ಲ, ಬೆಂಗಳೂರಿಗೆ ಅಡ್ಡಾಡಿ ನಾವು ವಿಧಾನಸೌಧ ಗೊತ್ತಿದ್ದಿಲ್ಲ, ಎಲ್ಲಾ ಅಡ್ಡಾಡಿ ನಾವು ನೋಡ್ಬಿಟ್ಟೇವಿ. ಬರೀ ಭರವಸೆ ಮಾಡ್ತೀವಪ್ಪ, ಯಾವಾಗಪ್ಪ ಐದ್ ತಿಂಗಳಾತಪ್ಪ ನಾವು ಮಾಡಕ್ ಅವ್ರಿಗೆ ಕೊಟ್ಟೇವ್ರಿ.
ಏನಂತ?
ಅವರು ಮಾಡ್ಬೇಕಾದ್ರೆ ಕೆಲಸ ಮಾಡ್ಯಾರ. ಬಟ್ ಅವ್ರಿಗೆ ಹತ್ತು ಸಲ ನಾವು ಹೋಗಿ ಭೇಟಿ ಆಗೇವಿ, ನಾಳೆ ಕಳಿಸಿವಪ್ಪ, ಏನು ಬಂದಿಲ್ಲ. ಇದ ಕಾರಣ ಹೇಳಕತ್ತಾರ. ನಿನ್ನೆ ಆದ್ರೂ ನಮ್ಮನ್ನ ಕರೆಸಿ ಕನ್ವಿನ್ಸ್ ಮಾಡಕ್ ನೋಡಿದ್ರು, ನಾಳೆ ಕೂಡಬಾಡ್ರಿ ತೊಂದ್ರೆ ಆಗತ್ತಂತ ಹೇಳಿದ್ರು. ಬಟ್ ನಮ್ಮ ತಾಳ್ಮೆ ಎಲ್ಲ ಮುಗ್ದವ್ ಸರ್. ನಾವು ಮಾತ್ರ ಇಲ್ಲಿಂದ ಒಂದ್ ಯಾವ್ದಾರ ಒಂದ್ ತೀರ್ಮಾನ ಆಗ್ಬೇಕು ಒಂದು, ಇಲ್ಲ ನಮ್ಗೆ ಅಷ್ಟು ಜೀವ ಹೋಗ್ಬೇಕು ಒಂದ್ ಇಲ್ಲೇ.
ಅಧಿಸೂಚನೆಯಲ್ಲಿ ಬ್ಯಾಕ್ಲಾಗ್ ಸೇರಿ ಎರಡ್ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಭ್ಯರ್ಥಿಗಳನ್ನು ನೇಮಕ ಮಾಡಬೇಕು ಎಂದು ಸ್ಪಷ್ಟವಾಗಿ ಉಲ್ಲೇಖವಿದ್ದರೂ ಸರ್ಕಾರ ಕೇವಲ ಸಾವಿರ ಮಂದಿಯನ್ನು ಮಾತ್ರ ಆಯ್ಕೆ ಮಾಡಿದೆ ಎಂಬ ಕಾರಣದಿಂದ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಸ್ಪಂದನೆ ದೊರಕಲಿಲ್ಲ. ಕೇವಲ ಆಶ್ವಾಸನೆಯ ಮಾತುಗಳನ್ನಾಡಿ ನಮ್ಮನ್ನು ತಿರಸ್ಕರಿಸಿದ್ದಾರೆ ಎಂದು ಆಕಾಂಕ್ಷಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ನಮಗೆ ನ್ಯಾಯ ಸಿಗುವವರೆಗೂ ಹೋರಾಟವನ್ನು ಮುಂದುವರಿಸುತ್ತೇವೆ. ಈ ಸತ್ಯಾಗ್ರಹ ನಮ್ಮ ಹಕ್ಕಿಗಾಗಿ, ನಮ್ಮ ಭವಿಷ್ಯಕ್ಕಾಗಿ ಎಂದು ಕಾರ್ಯನಿರತ ಅಧ್ಯಕ್ಷ ಚನ್ನವೀರ ಹೇಳಿದರು. ಶಶಿಕಾಂತ್ ಕೊರವರ್, ಹುಬ್ಬಳ್ಳಿ.